ನಾವೊಂದು 1200 ಮರ ಉಣಿದ್ರಿ. ಉಣಿ ಅವು ಸುಮಾರು ಒಂದಷ್ಟು ಹೋಗ್ಬಿಟ್ಟು ಒಂದು 500-600 ಮರ ಐತೆ. ಅದರಲ್ಲಿ ರಾತ್ರಿ ಒಂದು 30 ಮರ ಕಟ್ ಮಾಡಿಬಿಟ್ಟಾರೆ. ಅದಕ್ಕೆ ಮುಂದೆನೂ ನಾವು ಒಂದು 3 ಸಾರಿ ಕಳ್ತನ ಮಾಡಿಬಿಟ್ಟಿದ್ರು. ಅವಾಗೆಲ್ಲ ಕಂಪ್ಲೇಂಟ್ ಕೊಟ್ಟು ಎಲ್ಲ ವ್ಯವಸ್ಥೆ ಮಾಡಿದ್ರಿ. ನಮ್ಗೆ ಏನು ಅಂತ ಅನುಕೂಲ ಏನು ಆಗೋಲ್ಲ. ಆವಾಗ ಫೋಟೋ CC camera ಎಲ್ಲ ಇತ್ತು, ಎಲ್ಲ ಹಿಡಿದು ಎಲ್ಲ ನಮ್ಮ ಹುಡುಗರೆಲ್ಲ ಕೊಟ್ಟವ್ರೆ. ಇಲ್ಲಿ ನಾಯಿ ಐತೆ, ಮನೆ ಐತೆ, ಎಲ್ಲ ಇದೆ, ಸೋಲಾರ್ ಇದೆ. ಸೋಲಾರ್ ಕಂಬಿ ಕಟ್ ಮಾಡಿ ರಾತ್ರಿ ಬಂದು ಇಷ್ಟು ಮಾತ್ರ ಮಾಡಿಬಿಟ್ಟಾರೆ ಸರ್. ಆಹಾರ ಈಗಿಲ್ಲ ಸರ್, ಮೊದಲು ಆಗ್ತಾಯಿತ್ತು. ಅವಾಗ ಹಿಡಿದು ಅವ್ರಿಗೆಲ್ಲ ಸ್ಟೇಷನ್ಗೆ ಕೊಟ್ಟಾಗ ಎಲ್ಲ ವ್ಯವಸ್ಥೆ ಮಾಡಿದ್ರಿ. ಈಗ ಮೊನ್ನೆ ಸಿಲ್ವರ್ ಮರ ಇತ್ತು, ಕಟ್ ಮಾಡಿದಾಗ ಅದನ್ನೆಲ್ಲ ಬಿಸಿ ಮಡಗಿದ್ರಿ, ಅದನ್ನ ಇನ್ನೂ ಅಳವಡಿಸಿಲ್ಲ. ಒಂದು ಏನು ಸುಮಾರು ಒಂದು 50 ಲಕ್ಷ ರೂಪಾಯಿ ನಷ್ಟ ಮಾಡಿದ್ರು ಸರ್. ಏನೋ ಸರ್ಕಾರಕ್ಕೆ ಏನಾರ ಪರಿಹಾರ ಕೊಟ್ಟರೆ ರೈತರು ಉಳ್ಕೊಂಬೋದು. 16 ವರ್ಷದಿಂದ ಅದನ್ನೇ ನಮಗೆ ನಾವು ನಮ್ಗೆ ಹಿಡಿದೆ ಅಂಥದ್ದು ಈಗ ಇಷ್ಟ ಆಗೈತೆ. ಅದರಿಂದ ನಮಗೇನಾದರೂ ಸರ್ಕಾರ ಮನಸ್ಸು ಮಾಡಿ ಏನಾದರೂ ಅನುದಾನ ಕೊಟ್ಟರೆ ತುಂಬ ಒಳ್ಳೇದು.
ಸರ್, ನಮ್ಮದು ಮಲ್ಲಸಂದ್ರ ಗ್ರಾಮ, ನಾನು ನರಸಾಪುರ ಹೋಬಳಿ, ಕೋಲಾರ ತಾಲೂಕು, ಕೋಲಾರ ಜಿಲ್ಲೆ. ನಾನು 3 ಎಕರೆ 12 ಗುಂಟೆಯಲ್ಲಿ ಶ್ರೀಗಂಧ ಬೆಳೆದಿದ್ದೀನಿ. ಈಗ 16 ವರ್ಷ ಫಸಲು ಇರಂಥ, ಅಂದರೆ 16ನೇ ವಯಸ್ಸಲ್ಲಿರ್ತಕ್ಕಂಥ ಒಳ್ಳೆ ಗಂಧ ಇರ್ತಕ್ಕಂಥ ವಯಸ್ಸಿಗೆ ಅದಕ್ಕೆ ನಾವು ಮೈಸೂರು ಸ್ಯಾಂಡಲ್ ಫ್ಯಾಕ್ಟ್ರಿಯವ್ರ ಜೊತೆ ಅವ್ರನ್ನ ಕರ್ಕೊಂಬಂದು ಒಂದು 10 ಡೇಸ್ ಬ್ಯಾಕು ಒಂದು ಅಂದರೆ ಇದನ್ನು ಬೈ ಬ್ಯಾಕ್ ಮಾಡೋ ಒಂದು ಒಪ್ಪಂದಕ್ಕೆ ಒಂದು ಸಹಿ ಹಾಕಿ ಅವರು ನೋಡಿ ಎಲ್ಲ ಚೆಕ್ ಮಾಡಿ ಇದೆ ಗಂಧ ಇದೆ ನಾವು ತಗೋತೀವಿ ಅಂತ ಹೇಳಿದರು. ಅದಾದಮೇಲೆ ಫಾರ್ಮಾಲಿಟೀಸ್ ಪ್ರಕಾರ DFO ಮತ್ತು RFO ಕಡೆಯಿಂದ ಒಂದು ಪರ್ಮಿಷನ್ ತೊಗೊಬೇಕಾಯ್ತು. DFO ಅರ್ಜಿ ಕೊಟ್ಟಿದ್ವಿ. RFO Anand Kumar ಅಂದ್ಬಿಟ್ಟು ಒಬ್ಬರು ಅಧಿಕಾರಿ ಅವರು ಫಾರೆಸ್ಟ್ ಇಲಾಖೆಯಿಂದ ಬಂದು ಎಲ್ಲ ಚೆಕ್ ಮಾಡಿ ನಿಮ್ಮ ಒಂದು ಬೆಳೆ ದೃಢೀಕರಣ ಬೇಕು, ನಮ್ಮ ಪಾಣಿಯಲ್ಲಿ ಎಂಟ್ರಿ ಇದೆ ಶ್ರೀಗಂಧ ಅಂತ, ಆದರೂ ಸಹ ಬೆಳೆ ದೃಢೀಕರಣ ಬೇಕು ಅಂತ ಎಷ್ಟು ಮರ ಇದಾವೆ ಅಂತ ಒಂದು ಕೌಂಟಿಂಗ್ ಬೇಕು ಅಂತ ಹೇಳಿದರು. ಅದ್ರ ಪ್ರಕಾರ ಕಂದಾಯ ಇಲಾಖೆಯಲ್ಲಿ ನಾನು ತಹಶೀಲ್ದಾರ್ ಅವ್ರಿಗೆ ಅರ್ಜಿ ಕೊಟ್ಟಿದ್ದೆ. ಅದು RI ಅವ್ರಿಗೆ ಬಂದು RI ಇಂದ ಸೆಕ್ರೆಟರಿ ಬಂದು ವಿಸಿಟ್ ಮಾಡಿ ಮತ್ತೆ ಅವರು ತಹಶೀಲ್ದಾರ್ ಅವ್ರಿಗೆ ಸಬ್ಮಿಟ್ ಮಾಡಿದರು. ಅದು ಇನ್ನೂ ಪ್ರೊಸೆಸಲ್ಲಿತ್ತು ಸರ್. ಈ ಮಧ್ಯದಲ್ಲೇ ನಮ್ಮ ತೋಟದಲ್ಲಿ ಇದ್ದಂಥ ಏನು ಸಮೃದ್ಧವಾಗಿ ಬೆಳೆದಿರ್ತಕ್ಕಂಥ ಒಂದು 30 ಗಂಧದ ಮರ ಎಲ್ಲ ರಾತ್ರಿ ಕಳ್ತನ ಮಾಡಿದ್ದಾರೆ ಸರ್. ಕಳ್ಳರು ಸೋಲಾರ್ ಫೆನ್ಸಿಂಗ್ ಇತ್ತೆ, CC camera ಇತ್ತು, ಸೋಲಾರ್ ಫೆನ್ಸಿಂಗ್ನೆಲ್ಲ ಕಟ್ ಮಾಡಿ ತಗೊಂಡೋಗಿದ್ದಾರೆ ಸರ್. ಒಂದು 50 ಲಕ್ಷ ಬೆಲೆ ಬಾಳುವಂಥ ಮರಗಳನ್ನ ಕಳ್ತನ ಮಾಡಿದ್ದಾರೆ ಸರ್. ಹ್ಞೂ ಸರ್, ಇದು 2 ಸರಿ ಕಳ್ತನ ಆಗಿತ್ತು. ಒಂದು 1ನೇ ತಾರೀಕು 11ನೇ ತಿಂಗಳು 2022ರಲ್ಲಿ ಕಳ್ತನ ಆಗಿತ್ತು. ಆಗ ನಾನು ಇದೇ ವೇಮಗಲ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೆ. CCTV ಅಂದರೆ ಅವ್ರದ್ದೆಲ್ಲ ಫೋಟೋಸು, ವೀಡಿಯೋಸು, ಕಳ್ಳರು ಬಂದಿದ್ದ ವೀಡಿಯೋಸು, ಫೋಟೋಸು ಎಲ್ಲ ಸೇರಿಸಿ ಕೊಟ್ಟಿದ್ದೆ. ಯಾವುದೇ ರೀತಿ ಏನು ಕ್ರಮ ಆಗಿಲ್ಲ ಸರ್. ಈಗ ನಮಗೆ ಸರ್ ಈಗ ನಾವು 16 ವರ್ಷದಿಂದ ಕಷ್ಟಪಟ್ಟು ಬೆಳೆದಿದ್ವಿ. ನಮಗೇನಾದರೂ ಅನುದಾನ ಸರ್ಕಾರದ ಕಡೆಯಿಂದ ಏನಾದರೂ ಪರಿಹಾರ ಕೊಟ್ಟರೆ ಭಾಳ ಒಳ್ಳೆಯದಾಗುತ್ತೆ. ಮತ್ತು ಎಲ್ಲ ರೈತರಲ್ಲಿ ನಾನು ಮನವಿ ಮಾಡೋದೇನೆಂದರೆ, ದಯವಿಟ್ಟು ಈ ಗಂಧನ ಇನ್ನು ನೀವು ಯಾರೂ ಬೆಳೆಯೋಕೆ ಹೋಗಬೇಡಿ. ಈ ವ್ಯವಸ್ಥೆಯಲ್ಲಿ ಇದನ್ನು ಬೆಳೆದು ಮಾರಿ ನಾವು ಯಾವುದೇ ಕಾರಣಕ್ಕೂ ರೈತರ ಲಾಭವನ್ನು ನೋಡೋದಕ್ಕೆ ಆ ಸಾಧ್ಯನೇ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ ಸರ್.